ಲೋಕಸಭಾ ಚುನಾವಣೆಯ ಫಲಿತಾಂಶದ ದಿನ ಚಿತ್ತಾರ ಸಂಪೂರ್ಣ ಅಪ್ಡೇಟ್ಸ್ ನೀಡುವಲ್ಲಿ ಯಶಸ್ವಿಯಾಗಿದೆ. ಮಂಗಳವಾರ ಬೆಳಿಗ್ಗೆ 8 ಗಂಟೆಯಿಂದ ಮತ ಎಣಿಕೆ ಆರಂಭವಾಗಿದ್ದು, ಇದಕ್ಕೂ ಮುನ್ನ ಬೆಳಿಗ್ಗೆ 7:30ರಿಂದಲೇ ಚಿತ್ತಾರದಲ್ಲಿ ಲೋಕಸಮರದ ವಿಶೇಷ ಕಾರ್ಯಕ್ರಮ ಆರಂಭವಾಯಿತು. ಮೈಸೂರಿನ ಮಹಾರಾಣಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜು ಕ್ಯಾಂಪಸ್ನಿಂದ ಕ್ಷಣ ಕ್ಷಣದ ಮಾಹಿತಿಗಳನ್ನು ಚಿತ್ತಾರ ಪ್ರತಿನಿಧಿಗಳು ನೀಡಿದರು. ಅಲ್ಲಿನ ಆಗುಹೋಗುಗಳು, ಭದ್ರತಾ ವ್ಯವಸ್ಥೆಗಳ ಬಗ್ಗೆ ಚಿತ್ತಾರ ಪ್ರತಿನಿಧಿ ಆನಂದ್ ಕೊಡಗು, ಕ್ಯಾಮರಾಮ್ಯಾನ್ ಸ್ಟ್ಯಾನ್ಲಿ, ವರದಿಗಾರರಾದ ಸಂತೋಷ್ ರೈ ಮತ್ತು ಶಿವರಾಜ್ ನೇರ ಪ್ರಸಾರದಲ್ಲಿ ಮಾಹಿತಿ ಒದಗಿಸಿದರು. ಇತ್ತ ಚಿತ್ತಾರ ಸ್ಟುಡಿಯೋದಲ್ಲಿ ವ್ಯವಸ್ಥಾಪಕ ನಿರ್ದೇಶಕಿ BR Savita Rai, ವರದಿಗಾರರಾದ ವಿಶ್ಮಾ ಪೆಮ್ಮಯ್ಯ, ರಿಜ್ವಾನ್ ಹುಸೇನ್ ಹಾಗೂ ಪವಿತ್ರ ಭರತ್ ಅಗತ್ಯ ಮಾಹಿತಿಗಳನ್ನು ನೀಡಿ ನೇರ ಪ್ರಸಾರದ ಯಶಸ್ವಿಗೆ ಕಾರಣರಾದರು.
8,166 ಮತಗಳಿಂದ ಬಿಜೆಪಿ ಮುನ್ನಡೆಯನ್ನು ಸಾಧಿಸಿದೆ. ಇದು ನಿಖರವಾದ ಮಾಹಿತಿ. ನಮಗೆ ಮಾಹಿತಿಯನ್ನ ಮೈಸೂರಿನ ಮಹಾರಾಣಿ ಕಾಲೇಜಿನಿಂದ ಆನಂದ್ ಕೊಡಗು ಹಾಗೂ ಶಿವರಾಜ್ ಅವರು ನೀಡ್ತಾ ಇದ್ದಾರೆ. ನಾನು ಆರಂಭದಲ್ಲಿ ಹೇಳಿದೆ, 4 ಜನ ಅಲ್ಲಿ ಕರ್ತವ್ಯನ ಚಿತ್ತಾರ ಬಳಗ ಅಲ್ಲಿ ಕರ್ತವ್ಯನ ನಿರ್ವಹಿಸಿದೆ. ನೇರ ಪ್ರಸಾರದಲ್ಲಿ ತಾವು ನೋಡ್ತಾ ಇದ್ದೀರಾ.
ಚಿತ್ತಾರ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವಿವತ್ತು ಮೈಸೂರಿನ ಪಡುವಾರಹಳ್ಳಿ ಮಹಾರಾಣಿ ಕಾಲೇಜು ಆವರಣದಲ್ಲಿದ್ದೇವೆ. ಮಹಾರಾಣಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜು ಪಡುವಾರಹಳ್ಳಿ. ಇವತ್ತು ಇಲ್ಲಿ ಇದರೊಂದಿಗೆ ಕಾರ್ಯಕ್ರಮದಲ್ಲಿ ವಿವಿಧ ಪಕ್ಷಗಳ ಪ್ರತಿನಿಧಿಗಳು ಫಲಿತಾಂಶದ ಏರುಪೇರಿನ ಬಗ್ಗೆ ಮತ್ತು ಗೆಲುವಿನ ವಿಶ್ವಾಸದ ಬಗ್ಗೆ ಮಾತನಾಡಿದರು. ಮಾಜಿ ಶಾಸಕ ಬಿಜೆಪಿ ಮುಖಂಡ ಅಪ್ಪಚ್ಚು ರಂಜನ್, ರವಿ ಕುಶಾಲಪ್ಪ, ರವಿ ಕಾಳಪ್ಪ, ಸುಬ್ರಹ್ಮಣ್ಯ ಉಪಾಧ್ಯಾಯ, ಎಸ್ಡಿಪಿಐನ ಅಮೀನ್ ಮೊಹಿಸಿನ್, ಜೆಡಿಎಸ್ ಮಾಜಿ ನಾಯಕ ಕೆಎಂ ಗಣೇಶ್, ಮೂಟೇರ ಪುಷ್ಪವತಿ, ಕಾಂಗ್ರೆಸ್ಸಿನ ಕೆಪಿ ಚಂದ್ರಕಲಾ, ಕೊಡ್ಲಿಪೇಟೆಯ ಭಗವಾನ್ ಮತ್ತಿತರರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಬೆಳಗ್ಗಿನಿಂದಲೇ ಚಿತ್ತಾರದಲ್ಲಿ ಕ್ಷಣ ಕ್ಷಣದ ಏರುಪೇರುಗಳು, ಮತಗಳ ಪ್ರಮಾಣ, ವಿದ್ಯಮಾನಗಳನ್ನು ಕರಾರುವಾಕ್ ಮಾಹಿತಿಗಳೊಂದಿಗೆ ನೀಡಲಾಯಿತು.
79 ಆರಂಭದಿಂದ 8 ಗಂಟೆಯಿಂದ 11 ಗಂಟೆ 46 ನಿಮಿಷದವರೆಗೆ ಎಲ್ಲಿಯೂ ಕೂಡ ಕಾಂಗ್ರೆಸ್ ಮುನ್ನಡೆಗೆ ಬಂದಿದ್ದಿಲ್ಲ. ಎಲ್ಲಲ್ಲಿ ಕೂಡ ಆರಂಭದಲ್ಲಿ ಮಾತ್ರ, ಆಗಲೇ ಆನಂದ್ ಕೊಡಗವರು ಮಾಹಿತಿ ಕೊಡ್ತಾ ಹೇಳಿದ್ರು, ಆರಂಭದ ಒಂದು ಸುತ್ತು ಆರಂಭದಲ್ಲಿ ಮಾತ್ರ ಸ್ವಲ್ಪ ಮುನ್ನಡೆಯನ್ನು ತಗೊಂಡು ಹೋದ್ರು. ಅದು ಬಿಟ್ಟರೆ ಎಲ್ಲಿಯೂ ಕೂಡ ಮುನ್ನಡೆ ಬಂದಿದ್ದೇ ಇಲ್ಲ.
ಯದುವೀರ್.
ಹೌದು, ಏನ್ ಅನಿಸ್ತಾ ಇದೆ ಸರ್?
ಮತದಾರ ಬಾಂಧವರಿಗೆ, ಮೈಸೂರು ಮತ್ತು ಕೊಡಗು ಮತದಾರ ಬಾಂಧವರಿಗೆ ಅಭಿನಂದನೆಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ.
ಸಾಬೀತಾಗಿದೆ ಇವತ್ತು ಯಾವುದೇ ಆಸೆ ಆಮಿಷಕ್ಕೆ, ರಾಜ್ಯ ಸರ್ಕಾರದ ಆಸೆ ಆಮಿಷಕ್ಕೆ ಬಲಿಯಾಗದ ಜನ, ದೇಶದ ಅಭಿವೃದ್ಧಿ ಮತ್ತು ರಕ್ಷಣೆ, ರಾಷ್ಟ್ರ ಪ್ರೇಮಿ ಜನತೆ ಇವತ್ತು ಕೊಡಗು ಮತ್ತು ಮೈಸೂರು ಕ್ಷೇತ್ರದವರು ಅವರನ್ನು ಓಟ್ ಹಾಕಿ ಗೆಲ್ಲಿಸಿದ್ದಾರೆ ಅವರು.